Life book Kannada ನ್ಯೂಸ್ಗೆ ಸ್ವಾಗತ. ವಾರ್ತೆಯ ಮುಖ್ಯಾಂಶಗಳು. ಓದುತ್ತಿರುವವರು ಎಂ ಎಫ್ ಬಿಜ್ಕಲ್. ಶಾಲಾ ಸಂಸತ್ ಚುನಾವಣೆಗೆ ದಿನಾಂಕ ಎಂಟು ಮತ್ತು ಒಂಬತ್ತನೇ ತಾರೀಕಿನಂದು ನಾಮಪತ್ರವನ್ನು ಸಲ್ಲಿಸಿದರು. ಚುನಾವಣಾ ಪ್ರಕ್ರಿಯೆಯಂತೆ ಹನ್ನೆರಡನೇ ತಾರೀಕು ಚುನಾವಣಾ ಪ್ರಚಾರವನ್ನು ನಡೆಸಲಾಯಿತು. ಚುನಾವಣಾ ಪ್ರಕ್ರಿಯೆಯ ಕೊನೆಯ ದಿನವಾದ ಹನ್ನೆರಡನೇ ತಾರೀಕಿನಂದು ಮತದಾನವನ್ನು ಮಾಡಲಾಯಿತು. ಮತದಾನವು ಶಾಂತಿಯುತವಾಗಿ ನಡೆಯಿತು ಮತ್ತು ಅದೇ ದಿನ ಫಲಿತಾಂಶವನ್ನು ಪ್ರಕಟಿಸಲಾಯಿತು. ಈಗ ವಾರ್ತೆಗಳ ವಿವರ. ಪ್ರತಿ ವರ್ಷದಂತೆ ಈ ವರ್ಷವೂ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಪ್ರೌಢಶಾಲಾ ವಿಭಾಗ ಹಿರೇವಂಕಲಕುಂಟಾದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ ಚುನಾವಣೆಯನ್ನು ಸಂಸ್ಥೆಯ ಮತದಾರ ಸಾಕ್ಷರತಾ ಕ್ಲಬ್ ಇ ಎಲ್ ಸಿ ವತಿಯಿಂದ ಇಂದು ಹಮ್ಮಿಕೊಳ್ಳಲಾಗಿತ್ತು. ಚುನಾವಣಾ ಪ್ರಕ್ರಿಯೆಗಳು ನಡೆಯುವ ರೀತಿಯಲ್ಲಿಯೇ ಶಾಲಾ ಸಂಸತ್ ಚುನಾವಣೆಯನ್ನು ನಡೆಸಲಾಯಿತು. ಮೊದಲು ದಿನಾಂಕ ಎಂಟು ಮತ್ತು ಒಂಬತ್ತನೇ ತಾರೀಕಿನಂದು ನಾಮಪತ್ರ ಕೊಡುವುದು, ಹತ್ತನೇ ತಾರೀಕು ನಾಮಪತ್ರವನ್ನು ಹಿಂಪಡೆಯುವುದು, ಹನ್ನೊಂದನೇ ತಾರೀಕು ನಾಮಪತ್ರ ಪರಿಶೀಲನೆ ಹಾಗೂ ಹನ್ನೆರಡನೇ ತಾರೀಕು ಚುನಾವಣಾ ಪ್ರಚಾರವನ್ನು ನಡೆಸಲಾಯಿತು.
ನಮಸ್ಕಾರ, ನನ್ನ ಹೆಸರು ಮಹೇಂದ್ರ. ನಾನು ಎಂಟನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದು, ಈ ಶಾಲೆಯ ವರ್ಗ ಪ್ರತಿನಿಧಿಯಾಗಿ ಅಭ್ಯರ್ಥಿಯಾಗಿ ನಿಂತಿದ್ದೇನೆ. ತಮ್ಮೆಲ್ಲರ ಅಮೂಲ್ಯ ಮತವನ್ನು ನನಗೆ ಹಾಕಿ ಗೆಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಚುನಾವಣಾ ಪ್ರಕ್ರಿಯೆಗಳು ಕೊನೆಯ ದಿನಾಂಕವಾದ ಇಂದು ಮತದಾನ ಮತ್ತು ಎಣಿಕೆ ಕ್ರಿಯೆಗಳನ್ನು ನಡೆಸಿ ಫಲಿತಾಂಶವನ್ನು ಪ್ರಕಟಗೊಳಿಸಲಾಯಿತು. ಸಂಸ್ಥೆಯ ಎಂಟು, ಒಂಬತ್ತು ಹಾಗೂ ಹತ್ತನೇ ತರಗತಿಯ ಎಂಟು ವಿಭಾಗಗಳಿಗೆ ವರ್ಗ ಪ್ರತಿನಿಧಿ ಸಿಆರ್ಗಳನ್ನು ಆಯಾ ವಿಭಾಗವಾರು ವಿದ್ಯಾರ್ಥಿಗಳು ಮತದಾನ ಮಾಡುವುದರ ಮೂಲಕ ಆಯ್ಕೆ ಮಾಡಿದರು. ಅದೇ ರೀತಿಯಾಗಿ ಶಾಲೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಹಾಗೂ ಉಪ ಪ್ರಧಾನ ಕಾರ್ಯದರ್ಶಿಯನ್ನು ಸಂಸ್ಥೆಯಲ್ಲಿ ಓದುತ್ತಿರುವ ಎಲ್ಲ ವಿದ್ಯಾರ್ಥಿಗಳು ಹಾಗೂ ಸಂಸ್ಥೆಯ ಸಕಲ ಸಿಬ್ಬಂದಿ ವರ್ಗದವರು ಮತ ಚಲಾಯಿಸುವುದರ ಮೂಲಕ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದರು.
ಅದೇ ರೀತಿಯಾಗಿ ಈ ಚುನಾವಣಾ ಪ್ರಕ್ರಿಯೆಯನ್ನು ಸಂಸ್ಥೆಯ ಇ ಎಲ್ ಸಿ ವತಿಯಿಂದ ಹಮ್ಮಿಕೊಳ್ಳಲಾಗಿತ್ತು ಮತ್ತು ಗುಪ್ತ ಮತದಾನದ ಮೂಲಕ ಮತ ಚಲಾಯಿಸಲು ಅನುಕೂಲ ಮಾಡಿಕೊಡಲಾಯಿತು. ಈ ಸಂದರ್ಭದಲ್ಲಿ ಸಂಸ್ಥೆಯ ಉಪ ಪ್ರಾಚಾರ್ಯರು ಹಾಗೂ ಸಕಲ ಸಿಬ್ಬಂದಿ ವರ್ಗದವರು ಈ ಚುನಾವಣೆಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಈ ಸಂಸ್ಥೆಯಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಸಂಸ್ಥೆಯ ಎಂಟು ವಿಭಾಗಕ್ಕೆ ಪ್ರತ್ಯೇಕ ಸಿಆರ್ಗಳು ಆಯ್ಕೆಗೊಂಡಿದ್ದು, ಶಾಲೆಗೆ ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರ್ ಶರಣಪ್ಪ ಶೇಖಪ್ಪ ಕುದುರಿಮೋತಿಯವರು ಮತ್ತು ಉಪ ಪ್ರಧಾನ ಕಾರ್ಯದರ್ಶಿಯಾಗಿ ಕುಮಾರ್ ಅಶೋಕ್ ನಿಂಗಪ್ಪ ಮೇಟಿಯವರು ಆಯ್ಕೆಯಾದರು. ಇದುವರೆಗೂ ನೀವು Life Book Kannada ನ್ಯೂಸನ್ನು ನೋಡಿದಿರಿ. ಸರ್ವರಿಗೂ ಶುಭವಾಗಲಿ. ಮತ್ತೊಂದು ವಿಡಿಯೋದೊಂದಿಗೆ, ಮತ್ತೊಂದು ನ್ಯೂಸಿನೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಆ ವಿದ್ಯಾರ್ಥಿಗೆ ಆ ಸ್ನೇಹಿತ ಹೇಳಿದ್ರಂತೆ. ಸ್ನೇಹಿತರೆಲ್ಲ ಸೇರ್ಕೊಂಡು, ಇಲ್ಲ ನೀನು ಆ, ಎಲ್ಲ ಕಡೆ ಏನಪ್ಪಾ ಅಂದ್ರೆ ಚೆನ್ನಾಗಿ ನೀನು ಆಕ್ಟಿವ್ ಆಗಿದೆಯಾ, ನೀನೇ ಮುಂದುವರ್ಸ ಅಂತ.